ಜೊತೆ ಕೈ ತೆಗಿ. ಗೋಧೆ ಕೈ ಆಡ್ಸಿರ ಜ್ವಾಳ ಬೀಳ್ತಾವಲ್ಲ ಕೆಳಗ. ತೆಗಿ ಕೈ, ಕೈ ಆಡ್ಸ್ಬೇಡ. <laughs> ಅತ್ತಿ, ಗೋಧಿ ಒಳಗೆ ಕೈ ಆಡ್ಸಿರ ಗೋಧಿ ಕೆಳಗ್ ಬೀಳ್ತಾವ, ಜ್ವಾಳ ಕೆಳಗ್ ಬೀಳ್ತಾವನ? ಗೋಧಿ ಒಳಗೆ ಕೈ ಆಡ್ಸಿರ ಜ್ವಾಳ ಕೆಳಗ್ ಬೀಳ್ತಾವ ಅಂತ ಹೇಳ್ತೀಯಲ್ಲ. ಸೋಗ್ಲಾಡಿ, ಏನೋ ಬಾಯ್ ತಪ್ಪ ನಾಳೆ, ಅದಕ್ಕೆ ಯಾಕೆ ನಗತಿ? ಗೋಧಿ ಹಸ್ ಮಾಡೋದು ಆತ್ಲ ಅತ್ತಿನಿಂದ. ನನಗ್ ಚಾ ಮಾಡ್ಕೊಡ್ಬಲ್ಲ. ಅವ್ವ, ಚಾ ಮಾಡ್ಕೊಡ್ಬೇಕೇನ್ ನನಗ? ಹೋಗ್ ನೀನ ಮಾಡೋಗ, ನನಗೊಂದ್ ಕಪ್ ಆಕೈತಿ, ನಿನಗೊಂದ್ ಕಪ್ ಆಕೈತಿ, ಹೋಗ. ಸಂಜೆನೂ ಆಗೈತಿ, ಚಾ ಮಾಡಿ ಇಬ್ರು ಕುಡಿನು. ಏನ್ ನಾ ಚಾ ಮಾಡ್ಬೇಕಾ? ಆಗೋದಿಲ್ಲ ಆಗೋದಿಲ್ಲ, ನನಗೇನ್ ಆಗೋದಿಲ್ಲ ಬಿಡತ್ತಿ. ಬೇಕಾದ್ರೆ ನೀನ ಮಾಡ್ಕೊಡ್ಬಾ. ಬೇಕಾದ್ರೆ ಅಲ್ಲ, ನನಗ್ ಬೇಕಾಗೈತಿ ಈಗ. ಬಾ, ಚಾ ಮಾಡ್ಕೊಡ್ಬಾ ನನಗ. ಅತ್ತಿ, ನೀನಾರ ಅದಿಯವ ಯವ ಯವ, ಒಂದ್ ಮಾತ್ ಕೇಳಾಕೊಲ್ಲಂತಿ ನೋಡು. ನಿನಗ ಕೆಲಸ ಮಾಡಾಕಾರ ಬರ್ತೈತಿಲ್ಲ? ಆ ಮನಿ ಕೆಲಸ ಮಾಡೋದಂದ್ರ ಗೊತ್ತೈತಿಲ್ಲ ನಿನಗೆ ಏನಾರ ಒಂದಿಟ್ಟ? ನಿಮ್ಮ ಅವ್ವ ನಿಮ್ಮ ಅಪ್ಪ ಕಲಿಸ್ಯಾರ ಕಲಿಸ್ಯಾರಿಲ್ಲ ನಿನಗ ಅದ್ನಾರ ಹೇಳಿ ಹೋಗ್ಲತ್ತಾಗ. ನಮ್ಮಪ್ಪ ನಮ್ಮವ್ವ ನನ್ ಕೆಲಸ ಮಾಡಕ್ ಹಚ್ಚುದಿಲ್ಲ ಅತ್ತಿ ಮನ್ಯಾಗ. ನಾಳೆ ಗಂಡ್ರ ಮನ್ಯಾಗ ಹೋದಿಂದ ಹೆಂಗಿದ್ರು ಮಾಡೋದು ಐತೆ ಐತೆವ. ಈಗ ಮನ್ಯಾಗ ನೀ ಏನು ಕೆಲಸ ಮಾಡಕ್ ಹೋಗ್ಬೇಡ, ಆರಾಮ್ ರಾಣಿಗತೆ ಇರ್, ರಾಣಿಗತೆ. ಮತ್ ನೀ ನಾಳೆ ಅತ್ತಿ ಕೈಯಾಗ ಸಿಕ್ಕೊಂಡಂದ್ರ ನಿನಗೆ ನೆಮ್ಮದಿ ಅನ್ನೋದು ಸಿಗಂಗಿಲ್ಲ. ಅದಕ್ಕೆ ಈಗ ಎಷ್ಟಕ್ಕದಷ್ಟು ನೆಮ್ಮದಿಯಿಂದ ಆರಾಮ್ ತಿಂದುಂಡ್ ಆಡ್ಕೋತ ಈರಂತ ಹೇಳ್ಯಾರ ನಮ್ಮವ್ವ ನಮ್ಮಪ್ಪ. ಗೊತ್ತೈತ್ ಅತ್ತಿ? ನೀ ನೋಡಿದ್ರ ಬಾಯಿಗೆ ಬಂದಂಗ ಬೈತಿ ಇಲ್ಲಿ. ಅದಕ್ಕೆ ನಾನು ನಮ್ಮ ಊರಿಗೆ ಹೋಗಿ ಬರ್ತೇನೆ. ನಮ್ಮಪ್ಪಗ ಫೋನ್ ಹಚ್ಚ, ನಮ್ಮಪ್ಪ ಬಂದು ಕರ್ಕೊಂಡು ಹೋಗ್ತಾನ. ನಾನು ನಮ್ಮ ಊರಿಗೆ ಹೋಗ್ತೇನೆ. ನಿನ್ ಜೊತೆ ಇರುದು ಅಲ್ಲೇವ ಯವ, ನಾ ಹೊಕ್ಕಿನ ನಮ್ಮ ಊರಿಗೆ. ಅಲ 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 ಅಲ, ನಿಮ್ಮ ಅಪ್ಪ ಹೇಳ, ನಿಮ್ಮ ಅವ್ವ ಹೇಳ, ನಾಳೆ ಮದುವೆ ಆದಿಂದ ಅತ್ತೆ ಕೈಯಾಗ ನಿನಗೆ ನೆಮ್ಮದಿ ಸಿಗಂಗಿಲ್ಲ ಅಂತೇಳಿ. ಯಾರು ಹೇಳಾರ ಹೇಳಿ ಇಲ್ಲಿ? ನೀ ನೆಮ್ಮದಿ ಇರಂಗಿಲ್ಲ ಅತ್ತ. ನನ್ನಂತ ಆತಿ ಸಿಗಾಕ ಪುಣ್ಯ ಮಾಡಿರ್ಬೇಕು ನೀ. ನಿಮ್ಮ ಮನೆ ಮಂದಿನ ಪುಣ್ಯ ಮಾಡಿರ್ಬೇಕ ನನ್ನಂತ ಆತಿ ಸಿಗ್ಬೇಕಂದ್ರೆ. ಮಗಳು ಹೆಂಗದಾಳೋ ಏನೋ ಅನ್ನೋದು ಚಿಂತಿ ನಿಮ್ಮ ಅಪ್ಪ ನಿಮ್ಮ ಅವ್ವಗ ಇರಂಗಿಲ್ಲ. ಅದೇನಾರ ಯಾಕಾಗ್ಲತ್ತೆ? ಈಗ ನನಗೆ ಚಾ ಮಾಡ್ಕೊಡ್ಬಾ ನೀನು, ನನಗೆ ಚಾ ಕುಡಿಯೋಂಗಾಗೈತಿ ಈಗ.
ಯವ್ವ, ಏನು ಮಾಡಕತ್ತೀವಿ? ಗೋಧಿ ಹಸ್ ಮಾಡಕತ್ತೀಯನ?
ಹ್ಞೂನಪ್ಪ, ಗೋಧಿ ಹಸ್ ಮಾಡಿದ್ ನೋಡು. ಅದು ಎಲ್ಲ ಹಸ್ ಮಾಡಿದ್ನಿ. ಯಾಕ, ಹೊತ್ತಾತಲ್ಲ, ನಿಮ್ಮಪ್ಪ ಬರ್ಲಿಲ್ಲನ?
ಬರಾಕತ್ತಾನ ಅಲ್ಲಿ ಹಿಂದೆ. ಬರುವಾಗ ಇಬ್ರು ಕೂಡ್ಸೆ ಬಂದ್ವಿ. ಅಲ್ಲಿ ಅಂಗಡಿ ಮುಂದೆ ನಿಂತ್ನಾ ಅಪ್ಪ, ಅದಕ್ಕೆ ನಾ ಬನ್ನಿ.
ಹೌದನ? ಯಾಕಿರ್ವಲ್ ತಕ, ನಿಮ್ಮ ಅಪ್ಪ ಒಂದಿಟ್ಟು ಅಂಗಡಿ ಮುಂದೆ ನಿಂತು ಬಂದಾಗ ಸಮಾಧಾನ. ನಡಿ ನಡಿ, ಕೈಕಾಲ್ ಮಕ ತಕ್ಕೋ ನಡಿ, ಚಾ ಮಾಡ್ತೀನಿ.
ಯವ್ವ, ಚಾ ಮಾಡುವಂತೆ ತಡಿಬೆ, ಮೊದ್ಲು ಒಂದ್ಸರಿ ನೀರು ತಾ ನನಗೆ. ಕೆಟ್ಟ ನೀರಡ್ಸಾಗೈತಿ. ಏನು ಬಿಸಿಲಂತಿ ಯವ್ವ, 6 ಗಂಟೆ ಆದ್ರೂ ಇನ್ನೂ ಬಿಸಿಲು ಮುಗಿವಲ್ತ ನೋಡ್ಬೆ. ಕೆಟ್ಟ ಬಿಸಿಲೈತಿ. ಹೋಗಿ ಒಂದ್ಸರಿ ನೀರು ತೊಗೊಂಡ್ ಬಂದು ಕೊಡ್ಬೆ ಮೊದ್ಲು. ಏ ಜೊತೆ ಹೋಗ್ಲೆ, ಒಂದ್ಸರಿಗೆ ನೀರು ತೊಗೊಂಬರೋಗು.
ಹ್ಞೂ ಮಾಮ. ಹೌದಪ್ಪ, ಬಿಸಿಲು ಭಾಳ ಐತ್ ನೋಡಿ. ಹೊಲ್ದಾಗ ಮಾಡಾರ ಸಂಜೆನ ಹೆಂಗ್ ಮಾಡ್ಬೇಕನ ಪಾಪ.
ಕೇಳ್ತೀಯಲ್ಲಿ ಬೇ, ಬಿಸಿಲಿಗೆ ಸುಟ್ಟ ಹೋಗೋದು ಹೊರಗೆ ನಿಂತ್ರ. ಅದೇನು ಬಿಸಿಲಂತಿ. ಅಂದಂಗ ಗೋಧಿ ಹಾಕಸ್ ಮಾಡಿದ್ವಿ ಈಗ, ಅದೇನ ಚಪಾತಿ ಹಿಟ್ಟು ಹಾಕಿಸ್ಕೊಂಬರ್ತೀಯ, ಉಪ್ಪಿಟ್ಟು ಮಾಡಕ್ಕೆ ರವಾ ಹಾಕಿಸ್ಕೊಂಬರ್ತೀಯ?
ಹಿಟ್ಟೈತಪ್ಪ, ಹಿಟ್ಟೈತಿ. ರವಾನ ಖಾಲಿ ಆಗಿತ್ತಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡಕ್ ಬೇಕು ತಡಿ ಅಂತೇಳಿ ಹಸನ್ ಮಾಡಿದ್ ನೋಡ್. ಇದನ್ನ ಹಾಕಿಸ್ಕೊಂಡ್ ಬರಂತೆ ನಾಳೆರ. ಹಾ, ನಾಳೆ ಹಾಕಿಸ್ಕೊಂಡ್ ಬಂದ್ಬಿಡುವಂತೆ.
ಯವ್ವ, ಏನು ಉಪ್ಪಿಟ್ಟು ಮಾಡ್ತಿ ಬಿಡ್ಬೆ, ರವಾ ಏನು ಹಾಕಿಸ್ಕೊಂಬರ್ಲಿ ಅವನ? ಈ ಬಿಸಿಲಿಗಂತೂ ಉಪ್ಪಿಟ್ಟು ತಿಂದ್ರೆ ನೀರು ಕುಡ್ದು ಕುಡ್ದು ಇಡುದು.
ಅಯ್ಯ, ಹಂಗಂದ್ರೆ ಹೆಂಗಪ್ಪ? ಏನಾಗಂಗಿಲ್ಲ, ಹಾಕಿಸ್ಕೊಂಡ್ ಬರ. ಮತ್ ಮುಂಜಾನೆ ನಾಷ್ಟಕ್ಕೆ ಏನ್ ಮಾಡೋದು? ರೊಟ್ಟಿ ಪಲ್ಯ ಮಾಡಿದ್ರು. ರೊಟ್ಟಿ ಪಲ್ಯ ಯಾಕೆ ಮಾಡಿ ಮುಂಜಾನೆ? ಮಧ್ಯಾಹ್ನ ರೊಟ್ಟಿ ಪಲ್ಯ ಗಾವಕತ್ತಿ, ಮುಂಜಾನೆ ರೊಟ್ಟಿ ಪಲ್ಯ ತಿನ್ನಾಕ ಹೋಗಂಗಿಲ್ಲ ಅಂತೀರಿ ಮತ್ತೆಲ್ಲರೂ. ಊಟ್ರು ಹಂಗಾದ್ರೆ ಮತ್ತೆ ಏನ್ ಮಾಡ್ಲಪ್ಪ ನಾಷ್ಟಕ್ಕ? ಉಪ್ಪಿಟ್ಟು ಬೇಡ ಅಂತೀರಿ, ರೊಟ್ಟಿ ಪಲ್ಯನೂ ಬೇಡ ಅಂತೀರಿ, ಮತ್ತೆ ಏನ್ ಮಾಡಕಾಕತಿ? ಅವಲಕ್ಕಿ ಮಾಡ್ಲೆ? ಅವಲಕ್ಕಿ ಮಾಡ್ತಾನಂತಂದ್ರೆ ನಿಮ್ಮ ಅಪ್ಪಗ ನಂಗೆ ಅವಲಕ್ಕಿ ಬೇಡ ಬೇಡ, ನನಗ ಗ್ಯಾಸ್ ಗ್ಯಾಸ್ ಆದಂಗ ಆಕತಿ, ನಾ ಅವಲಕ್ಕಿ ತಿನ್ನೋದಿಲ್ಲ ಅಂತಾನ. ಹೆಂಗ್ ಮಾಡ್ಲಿ?
ಆದ್ರೂ ಉಪ್ಪಿಟ್ಟು ಹೋಗಂಗಿಲ್ಲ ಬಿಡ್ಬೆ ಈ ಬ್ಯಾಸ್ಗಿ ದಿನಕ್ಕೆ. ಆತಳ ಹಾಕಿಸ್ಕೊಂಬರ್ತೀನಿ.
ಮಾಮ, ತಗೋ ನೀರ್.
ನೋಡ್ಬೇ ಯವ್ವ, ಎಂಥ ಗ್ಲಾಸ್ನಾಗ ನೀರು ತಂದಾಳ. ಹೊರಗಿಂದ ಬಂದ ಅದು ಹೊಲ್ದಾಗ ಕೆಲಸ ಮಾಡಿ ಬಂದಾವ್ ನಾನು. ಒಂದು ಚರಿಗೆ ನೀರು ಕುಡಿದ್ರು ಇನ್ನೂ ಕುಡಿಬೇಕು ಅನಿಸ್ತೈತಿ. ಈ ಗ್ಲಾಸ್ನಾಗ ತಂದು ಕೊಟ್ಟಾಳ ನೋಡು.
ಏನ್ ಮಾಡ್ಲಪ್ಪ ಆಕಿಗೆ? ಆಕಿ ಸಂಬಂಧ ನನಗೂ ಸಾಕಾಗಿ ಹೋಗೈತ್ ನೋಡಪ್ಪ. ಎತ್ತಾರ ಹೋಗ್ಬಿಡ್ಲೇನ ಅನ್ನಂಗ ಆಗೈತ್ ನನಗೆ. ನಿಮ್ಮ ಅಪ್ಪನ ಕಾಲಾಗೂ ಇಟ್ಟು ಸಾಕಾಗಿದ್ದಿಲ್ಲಪ್ಪ ಯಪ್ಪ ನನಗೆ. ಈಕೆ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನೋಡ್ ನನಗೆ. ಅದಕ್ಕೆ ಎತ್ತಾಗ್ರ ಹೋಗ್ಬಿಡ್ಲೇನ ಅನ್ನೋ ಹೋಗೈತಿ. ಬುದ್ಧಿಗೇಡಿ ಇದ್ದಂಗ ಅದ ಬುದ್ಧಿಗೇಡಿ. ಒಂದ್ ಮಾತು ಹೇಳಿ ತಿಳ್ಕೊಳಂಗಿಲ್ಲ ನೋಡು. ಏ ಕೆಂಪ್ ಮಂಗ್ಯಾರ ಮಾರಕ್ನ, ಆ ಹೊರಗೆ ದುಡಿದು ಬಂದ್ ಹುಡುಗಗ ಗ್ಲಾಸ್ನ ನೀರ್ ತಂದು ಕೊಡ್ತೀಯಲ್ಲಿ, ಒಂದ್ಸರಿ ತುಂಬಾ ತುಂಬ್ಕೊಂಬಂದ್ ಕೊಡಕ್ ಆಗಂಗಿಲ್ಲ. ಏ ಅರುಗಡಿ ಅರುಗಡಿ, ಹೋಗ್ ಒಂದ್ಸರಿ ನೀರ್ ತುಂಬ್ಕೊಂಬರೋಗ. ಚೆನ್ನಾಗಿ ನೀರ್ ಸದ ಕೊಡಕ್ ಬರಂಗಿಲ್ಲ. ಸಿಕ್ಕಿದ್ದ ಚಾನ್ಸ್ ನೋಡತ್ತೀನಿ ನಿನಗೆ ಬೈಯಾಕ. ಮಾಮ ಕುಡಿನಿ, ಕುಡಿದು ಕೊಡ್ನಿ, ಇನ್ನೊಂದು ಗ್ಲಾಸ್ ತುಂಬ್ಕೊಂಡ್ ಬರ್ತಾನ ನಿನಗೆ. ಇನ್ನ ಒಂದಲ್ಲ, ಇನ್ನ 10 ಸಾರಿ ಅಡ್ಡಾಡಿ ನಿನಗೆ ಗ್ಲಾಸ್ ತುಂಬ್ಕೊಂಡ್ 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 ಬಂದ್ ಬಂದ ಕೊಡ್ತೀನಿ, ಕುಡಿನಿ.
ಏ ಬೇಡ ಬೇಡ, ಸಾಕು, ಕೈ ಬಿಡು ಕೈ ಬಿಡು.
ನೋಡ್ಲಾ ನೋಡ, ಈಗ ಹೆಂಗ ತೀವಿ ತಾಳಿಕಿ. ಅತ್ತನ್ನು ಕಿಮ್ಮತ್ತಿಲಿಕಿ ಒಂದ್ ಈಟರ ಕಿಮ್ಮತ್ತೈತನ ಕೇಳಕಿಗೆ ಕೇಳಕಿಗೆ.
ಏಯ್ ಯಾಕ್ಲೆ ನಮ್ಮ ಅವ್ಗೆ ಯಾಕೆ ತಿಮ್ಮದ್ ಹಂಗ?
ಏ ಮಾಮ, ಸುಮ್ ಕುಂದ್ರ, ನಿನಗೇನು ಗೊತ್ತಾಗಂಗಿಲ್ಲ. ನೀ ಯಾವಾಗ ನೋಡಿದ್ರು ನಿಮ್ಮ ಅವ್ವನ ವಯಸ್ಕೊಂಡ ಮಾತಾಡ್ತೀನಿ ನೋಡ್. ನೀನೊಬ್ಬ ಸುಮ್ ಕುಂದ್ರ. ಮತ್ತೇನ್ ಮಾಡ್ಲತ್ತಿ? ನೀನಂತೂ ಸುಮ್ಮ ಕುಂದ್ರಂಗಿಲ್ಲ. ನಮ್ಮ ಮಾಮ ನಾನು ಏನಾರ ಮಾಡ್ಕೋತಿರ್ತೀವಿ, ಸುಮ್ಮನ್ ಸೈಡಿಗೆ ಕುಂತು ನೋಡಂಗಿಲ್ಲ. ಅದನ್ನ ಬಿಟ್ಟು ನಡು ಬರ್ತಿ, ಮತ್ತ ನನ್ನ ಸಿಟ್ಟು ಬಂದ್ಬಿಡ್ತೈತಿ, ಮತ್ತೆ ಹೋದ್ ನಾನು. ಏನಾತ್ ಬಿಡಿ, ಏನಾಗಂಗಿಲ್ಲ, ಹೋಗ್ಲಿ. ಇನ್ನೊಮ್ಮೆ ನಾನು ಮಾಮ ಏನಾರ ಮಾಡುವಾಗ ನಡು ಬರಾಕ್ ಹೋಗ್ಬೇಡ. ಮತ್ತ ಒಂದ್ ತವಂದಲ್ಲಿ ಸುಮ್ಮನೆ ಕುಂತು ನೋಡುತ್ತಾ ಬಾ. ಅದನ್ನ ಬಿಟ್ಟು ನಡು ಬಂದಿ ಹಿಂಗ ತಿವ್ದ ಬಿಡ್ತು ನೋಡು. ಮತ್ತ ನೋಡ್ಲಕ್ಕಿಟ್ಟ ಹೆಂಗ್ ಮಾಡ್ತಿ? ಈಕಿನ್ ಲಗ್ನ ಮಾಡ್ಕೋತೀಯ, ಏನ್ ಮಾಡ್ತೀಯ? ಈಗ ಒಂದ್ ತವಂದಲ್ಲಿ ಕುಂದ್ರ ಅಂತ ಹೇಳ್ತಾಳ ನನಗ. ಇನ್ ನಾಳೆ ಮದ್ವೆ ಆಗಿ ಬಂದ್ರ ಹೆಂಗ ಏನ? ಈಗ ತಿವಿತಾಳು, ಈಗ ಮಾಡ್ತಾಳು, ಈಗ ಕುಂದ್ರ ಅಂತಾಳು. ನಾಳೆ ನಿನ್ ಲಗ್ನ ಆಗಿ ಬರೋಣ, ನನಗೊಂದ್ ರೊಟ್ಟಿ ಕೊಡ್ತಾಳತ್ ಮಾಡಿ ಈಕಿ. ಅತ್ತಿ, ನೀ ನಮ್ ನಡು ಬರ್ಲಾರ್ದ ಒಂದ್ ತವದಲ್ಲಿ ಕುಂತ ಸುಮ್ಮನೆ ಕಂಡ್ರು ಕಾಣ್ಲಾರ್ದಂಗ್ ಕೂತಿ ಅಂದ್ರ ಕೊಡ್ತಾನ, ಕೊಡಂಗಿಲ್ಲ ಯಾಕ? ಪಾಪ ನಿನ್ನ ಮನಿ ಐತಿ, ನಿನ್ನ ಮನಿಗ್ ಬಂದ ನಿನಗ್ ರೊಟ್ಟಿ ಕೊಡ್ಲಾರ್ದಂಗ ಇರ್ತನ? ಕೊಡ್ತಾನ. ಆದ್ರ ನೀ ನಮ್ಮ ಮಾಮ ನಾನು ಏನಾರ ಮಾಡುವಾಗ ನೀ ನಡು ಬಂದ ಕಡ್ಡಿ ಎಲ್ಲಾಡ್ಸ್ಬೇಡ. ತನ್ನಗ ಒಂದ್ ತವದಲ್ಲಿ ಎಲ್ರ ಕೂತು ಕಂಡು ಕಾಣ್ಲಾರ್ದಂಗ್ ಕೂತಿ ಕೊಡ್ತಾನ. ಮತ್ತ ಒಂದ್ ರೊಟ್ಟಿ ಯಾಕ, ಹೊಟ್ಟೆ ತುಂಬಾ ಊಟ ಹಾಕ್ತೀನಿ. ಇಲ್ಲ ಅಂದಿ ಮತ್ ನೋಡ್ ಮತ್ ನೀನ. ಬ್ಯಾಡ ಯವ್ವ ಯವ್ವ, ಈಗ ಹಿಂಗದೀನಿ, ನಾಳೆ ಲಗ್ನ ಆಗಿ ಬರಾಣ, ನನ್ನ ಮಗನ್ ಮಾಡ್ಕೊಂಡ್ ಮನಿ ನಮ್ಮ ಮನಿಗ್ ಬರಾಣ, ನನಗ್ ರೊಟ್ಟಿ ಹಾಕ್ತೀಯ ನೀ, ನನ್ ನೋಡ್ತೀಯ ನೀ? ಬ್ಯಾಡ ಯವ್ವ ಯವ್ವ, ನನ್ ಮಗಗ ಒಂದೆಲ್ಲೇ ಬ್ಯಾರೆ ಕಡೆ ಒಂದ್ ಚಲೋ ಕನ್ಯಾ ತೆಗಿತನ. ನೀ ಮಾತ್ರ ಬ್ಯಾಡ, ನೀನಂತೂ ಬ್ಯಾಡ ಬೇಡ, ನೀ ಮನಿಗ್ ಹೋಗಿಬಿಡ್ನಿ. ಇವತ್ತ ನಿಮ್ಮ ಅಪ್ಪಗ್ ಫೋನ್ ಹಚ್ತಾನ, ನಿನ್ನ ಕರ್ಕೊಂಡ್ ಹೋಗ್ಬಾ ಅಂತ ಹೇಳಿ. ಬಂದ್ ನಿಮ್ಮ ಅಪ್ಪ ಕರ್ಕೊಂಡ್ ಹೋಗಣ, ನಿಮ್ ಮನಿಗ್ ಹೋಗ್ಬಿಡ್ನಿ ತನ್ನಗ ಆತ.
ಅದಕ್ಕೆ ಹೇಳ್ತನೇವ ನಾನು, ಈಗ ಬ್ಯಾಡ, ಬೇರೆ ಕಡೆ ಎಲ್ಲಾರ ಚಲೋ ಕನ್ಯಾ ತೆಗಿ. ನಿನ್ನ ಮಾತು ನನ್ನ ಮಾತು ಅಪ್ಪನ ಮಾತು ಎಲ್ಲರ ಮಾತು ಕೇಳ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ಬೇಕಂತ ಕನ್ಯಾ ತೆಗಿ ಅಂತ ಹೇಳ್ತಾನೆ ನಾನು. ನೀನ ಅಂತಿ, ಐ ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣನ ಮಗಳು ಭಾಳ ಶಾನೆ ಅದಾಳ, ಭಾಳ ಚಲೋ ಅದಾಳ, ನಾ ಆಕಿನ ತಗೋತಾನಂತ ನೀನ ಹೇಳ್ತೀನಿ ನೋಡು.
ಯಾಕ ಮಾಮ ಹಂಗಂತಿ? ನಾ ಚಲೋ ಇಲ್ಲನ? ನಾ ಚಂದ ಇಲ್ಲನ? ಹಂಗಾದ್ರ ಮಾಮ, ನೀ ನನ್ನ ಮದ್ವೆ ಮಾಡ್ಕೊಳ್ಳೋದು ಅಲ್ಲೇನ?
ಮಾಡ್ಕೋದಲ್ ಹೋಗ್ಲೆ, ನಿನ್ಯಾವ ಮದ್ವೆ ಅಕ್ಕನ ಬಾಯ್ ಬಡಿಕಿ. ನಿನ್ನ ಮದ್ವೆ ಮಾಡ್ಕೊಂಡು ಉಳಿಯುವುದು ಉಂಟಾ ನಾನು? ಬೇಡ ಯವ್ವ, ನಿನ್ನ ಸಾವಾಸನ ಬೇಡ.
ನೋಡತ್ತಿ ಒಂದಿಟ ಹೆಂಗಂತ ನಿನ್ ಮಗ. ನಿನ್ ಮಗನ ಮಸರಿಗೆ ನಾ ಸಿಕ್ಕಿದ್ದನ ಹೆಚ್ಚ. ಇರ್ಲಿ ಹೋಗ್, ಪಾಪ ಒಂದ್ ಜೀವನ ಕೊಡ್ಬೇಕಂತೇಳಿ ನಾನು ಮದ್ವೆ ಹಾಕನಂತೆ ಒಪ್ಕೊಂಡ್ರೆ ಬಾಳ ಆಗೈತಿ ನಿನ್ ಮಗನ. ಮತ್ತ ತನ್ನ ಮಕ ನೋಡಿದ್ರೆ ಹೊತ್ತಿ ಖಾಲಿ ಪಟ್ಟಗೈತಿ. ನಾನ್ ನೋಡಿ ಹೆಂಗದನ್ನ ರಾಣಿ ರಾಣಿ ಈಗಿನಿ. ಐಶ್ವರ್ಯ ರೈ, ದೀಪಿಕಾ ಪಡ್ಕೊಂಡು ಕತ್ರಿನಾ ಕೈಫ್ ಹೆಂಗದ ನೋಡತ್ತಿ ನಾನು. ಅಲ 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 ಅಲ, ಐಶ್ವರ್ಯ ರೈ ಅಂತ, ದೀಪಿಕಾ ಪಡುಕೋಣೆ ಅಂತ, ಕತ್ರಿನಾ ಕೈಫ್ ಅಂತ. ಅಲ್ಲಲ್ಲೇ ಅವ್ರನ್ನ ತಗೊಂಡ್ ಏನ್ ಮಾಡುದು? ನೀ ನೆಟ್ಟಗ ಕೆಲಸ ಮಾಡೋದು ಕಲಿ ಬಾಯ್ ಮುಚ್ಕೊಂಡ್. ಅದನ್ನ ಬಿಟ್ಟು ವಡ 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 ಅಂತ ಒದರಿದೆ ಅಂತಂದ್ರ ನನ್ನ ಮಗ ಹಿಂಗ ನೋಡು, ಮತ್ತೆ ಮದ್ವಿನ ಆಗುದಿಲ್ಲ ಅಂತ. ಏನ್ ಮಾಡ್ತೀನಿ ನೋಡು. ನೋಡತ್ತಿ, ತಾಯಿ ಮಗ ಇಬ್ಬರಿಗೆ ಹೇಳಾಕತ್ತ ನಾನು. ಬಿಟ್ರೆ ಇನ್ನೊಮ್ಮೆ ಇಂಥ ಅವಕಾಶ ಸಿಗಂಗಿಲ್ಲ ನಿಮ್ಗ. ನನ್ನಂತ ಹುಡುಗಿ ಎಲ್ಲಿ ಹುಡುಕಾಡ್ಕೋತ ಹೋದ್ರ ಸಿಗುದಿಲ್ಲ. ನಿನ್ ಮಗನ ಮಸಡಿ ನೋಡು ಒಂದಿಟ ಹೆಂಗೈತಿ, ಮಕ ನೋಡು ಒಂದು ಹೊತ್ತಿದ್ದ ತಾಲಿ ಪಟ್ಟಿಗೈತಿ, ಎಲ್ಲಿ ಕನ್ಯಾ ಹತ್ತುದಿಲ್ಲ. ವಿಚಾರ ಮಾಡ. ನನ್ನ ಏನಾರ ಬ್ಯಾಡ ಅಂತಂದಿ ನಿನ್ ಮಗ ಈ ಜನ್ಮದಾಗ ಮದುವೆ ಆಗುದಿಲ್ಲ ಮತ್ತ.
ಬ್ಯಾಡ ಬ್ಯಾಡ, ನನಗ ಮದ್ವಿನ ಬ್ಯಾಡ. ನಿನ್ನಂತ ಬಾಯಿ ಬಡ್ಕಿನ ಮದ್ವೆ ಆಗೋದಕ್ಕಿಂತ ಹಿಂಗ ಮದ್ವೆ ಆಗ್ಲಾರ್ದ ಇದ್ಬಿಡ್ತಾನ.
ನೋಡ್ ಮಾಮ, ವಿಚಾರ ಮಾಡ. ಏನೋ ಬೇಚಾರದಾಗ ನೀರ್ ಈಸ ತಂದ್ ಕೊಟ್ಟನಲ್ಲ, ಅದ್ರ ಸಂಬಂಧ ಸಿಟ್ಟು ಬಂದೈತಿ. ಸಿಟ್ಟು ಬಂದು ಸಿಟ್ನ್ಯಾಗ ಮಾತಾಡಕತ್ತಾನ ನಮ್ಮ ಮಾಮ ಅಂತೇಳಿ ಹೊಟ್ಯಾಗ ಹಾಕೋತನ. ನೋಡ್, ವಿಚಾರ ಮಾಡಿ ನಿನ್ ನಿರ್ಧಾರ ತಿಳಿಸ್ ಮತ್ತ.
ನಿರ್ಧಾರ ಮಾಡಕ್ ಏನೈತಿ, ನಾ ಮಾಡೇ ಬಿಟ್ಟು ನಿಗ. ನಿನ್ನಂತೂ ಮದ್ವೆ ಆಗುದಿಲ್ಲ. ಮದ್ವೆ ಆಗ್ಲಿಕ್ಕೆ ಹಿಂಗ ಇರ್ತನ ಹೊರತು ನಿನ್ನ ಮಾತ್ರ ಮದ್ವೆ ಆಗುದಿಲ್ಲ.
ಅಯ್ಯೋ ಮಾಮ, ಅಂತ ಬೇಡ. ನೀ ಅತ್ತದಾಳ ಅಂತ ಹೇಳಿ ನಿನ್ ಮನಸ್ನಾಗ ಏನೈತೆ ಅದನ್ನ ಹೇಳ್ಬಿಡ್ ನೀನ. ನಿನ್ ಮನಸ್ಸು ಹೆಂಗೈತೆ ಹಂಗ ಕುಲ್ಲಂ ಕುಲ್ಲ ಹೇಳ್ಬಿಡ್ ನೀ. ನಾ ಅಂದ್ರೆ ಎಷ್ಟ್ ಇಷ್ಟ ಅನ್ನೋದ ನಿಮ್ಮ ಅವ್ವನ ಮುಂದೆ ಈಗ ಹೇಳ್ಬಿಡ್ ನೀನ. ನೀ ಹೇಳಿನ ನಾ ಈಕಿನ್ ಬಿಟ್ಟು ಬೇರೆದವ್ರ ಮದ್ವೆ ಆಗುದೇ ಇಲ್ಲ ಅಂತ ಹೇಳಿ. ಮತ್ತ ನಿನ್ನೆ ಹೇಳಾಕತ್ತಿದ್ದಿ ನನಗ, ನಿನ್ನೆಲ್ಲ ಇವತ್ ಮುಂಜಾನೆ ಹೇಳಾಕತ್ತಿದ್ದಿ, ನಾನು ನಿನ್ನ ಇಷ್ಟಪಡ್ತೀನಿ, ನಿನ್ನ ಮದ್ವೆ ಆಕಿನಿ, ಬೇರೆ ಯಾರನ್ನೂ ಇಷ್ಟಪಡಂಗಿಲ್ಲ, ಯಾರನ್ನೂ ಮದ್ವೆ ಆಗಂಗಿಲ್ಲ ಅಂತ ಹೇಳಿ. ಈಗ ನಿಮ್ಮ ಅವ್ವನ ಮಕ ನೋಡೋಣ, ನನ್ ಮದ್ವೆ ಆಗೋದು ಅಲ್ಲ ಆತನ ನಿನಗ? ಹೇಳು ಹೇಳು ನೋಡು, ನಾ ಇಷ್ಟ ಇಲ್ಲ ನಿನಗ?
ನಾ ಯಾವಾಗ ಹೇಳಿ ನಿನಗ ನೀ ಅಂದ್ರೆ ಇಷ್ಟ, ನಿನ್ನ ಮದ್ವೆ ಹಾಕಣ ಅಂತ ಹೇಳಿ? ನಾ ಹೇಳಿಲ್ಲವ ನಿನಗ? ನಾ ಇಲ್ಲಿ ಯವ್ವ, ನಾ ಹೇಳಿಲ್ ಬೇಕಿಗೆ. ಈಕೆ ಏನೇನೋ ಹೇಳ್ತಾಳ, ಬಾಯಿಗೆ ಬಂದಂಗೆ ಮಾತಾಡಕತ್ತಾಳ ನೋಡಿ.
ಅಯ್ಯೋ ಅತ್ತಿ, ನೀ ಅದಿ ಅಂತ ಹೇಳಿ ನಿನ್ ಮಗ ಹಿಂಗ್ ಮಾತಾಡಕತ್ತಾನೀಗ. ನಿನ್ ಮಗನ ಒಟ್ಟ ನಂಬಕ್ ಹೋಗ್ಬೇಡ ನೀ. ಗೊತ್ತೈತಳ್ಳೆ ನನಗೆಲ್ಲ, ನನ್ನ ಮಗ ಹೆಂಗದಾನ ಅಂತ ಹೇಳಿ ನನಗೆಲ್ಲ ಗೊತ್ತೈತಿ. ಹೋಗ್ ಹಂಗಾದ್ರ ನೋಡುನು, ನನ್ನ ಮಾತು ಎಷ್ಟು ಕೇಳ್ತಿ, ನನ್ನ ಮಗನ ಎಷ್ಟು ಇಷ್ಟಪಡ್ತಿ ಅಂತ ಹೇಳಿ. ಒಂದ್ ಮೂರ್ ಕಪ್ ಚಾ ಮಾಡ್ಕೊಂಡ್ ಬರೋಗ್, ನೋಡುನು ನಿನ್ನ ಪ್ರೀತಿ ಎಟ್ಟೈತಿ ನನ್ನ ಮಗನ ಮೇಲೆ ನನ್ನ ಮೇಲೆ ಅಂತ ಹೇಳಿ. <laughs> ಅತ್ತಿ, ನನಗ್ ಪ್ರೀತಿ ಇದ್ದಿದ್ದೆ ನಿನ್ನ ಮಗನ ಮೇಲೆ, ನಿನ್ನ ಮೇಲೆ ಅಲ್ಲ. ನಾ ಬೇಕಾದ್ರೆ ನಿನ್ನ ಮಗಗ ನನಗ ಎರಡ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ ನೋಡು. ತಾ ಮಾಮ ಗ್ಲಾಸ್.
ಯವ್ವ, ಮಾವು ಫೋನ್ ಹಚ್ಚಿದ್ದ ಮಧ್ಯಾಹ್ನದಾಗ. ಜ್ಯೋತಿನ ಕರ್ಯಾಕ ಬರ್ತಾನಂತ ನೋಡು ನಾಳೆರ ನಾಡ್ದ್ರ. ನಾಳೆ ಸೌಡ್ ಸಿಕ್ರ ನಾಳೆ ಬರ್ತಾನಂತೆ, ಇಲ್ಲ ಅಂದ್ರೆ ನಾಡ್ದ ಬರ್ತಾನಂತ ನೋಡು, ಕರ್ಕೊಂಡು ಹೋಗ್ತಾನಂತ.
ಹೌದಾ? ಈಗ ಕರಿಯಾಕ್ ಬರ್ತಾನಂತ? ನಮ್ಮ ಅಣ್ಣ ಫೋನ್ ಹಚ್ಚಿದಾಗ ಹೇಳಿದ್ನಲ್ಲ, ಒಂದ್ 15-20 ದಿನ ಇರ್ತಾಳು, ಕರಿಯಾಕ ಈಗೇನ್ ಕಳ್ಸುದಿಲ್ಲಪ್ಪ ನಾ ಅಂತ ಹೇಳಿದ್ನಿ. ಮತ್ತ್ಯಾಕ್ ಬರ್ತಾನಂತ? ಮತ್ತ ಮೊನ್ನೆ ಫೋನ್ ಹಚ್ಚಿ ಮಾತಾಡಿನಿ, ಮತ್ತೆ ಇವತ್ತು ಫೋನ್ ಹಚ್ಚಿ ನಿನಗ ಕರಿಯಾಕ್ ಬರ್ತನಪ್ಪ ಅಂತ ಹೇಳಿದ್ ನಾನು.
ನನಗೂ ಗೊತ್ತಿಲ್ವೇ ಇವ ಎದಕ್ಕಂತೇಳಿ. ಒಟ್ಟು ಫೋನ್ ಹಚ್ಚೆ ಬರ್ತಾನಪ್ಪ, ನಾಳೆ ಸೌಡ್ ಸಿಕ್ರ ಇಲ್ಲ ನಾಡ್ದರ ಕರ್ಯಾಕ ಬರ್ತಾನಂತ ಹೇಳಿದ್ನ. ನಾನು ಯಾಕಂತ ಏನಂತ ಏನು ಕೇಳಾಕ ಹೋಗ್ಲಿಲ್ಲ. ನಿನಗೆ ಫೋನ್ ಹಚ್ಚಿ ಕೊಟ್ರ ಆತ್, ನೀನು ಮಾತಾಡ್ಕೊಳಕಂತೇಳಿ ನಾನು ಏನು ಕೇಳಾಕ ಹೋಗ್ಲಿಲ್ಲ.
ಹೌದನ? ತಾಯಿಲಂಗಾದ್ರ ಫೋನ್ ಹಚ್ಚ ತಾಯಿಲಿ ಮಾತಾಡ್ತನ. ಯಾಕೆ ಕರಿಯಾಕ ಬರ್ತಾನ ಏನಂತೆ ಕೇಳ್ತನ. ಒಂದ್ 15 ದಿನ 20 ದಿನ ಇರುವಾಳಕಪ್ಪ ಅಂತ ಹೇಳಿದ್ನಿ. ಮತ್ತೆ ಹೇಳಿದ್ರು ಮತ್ತ ಕರಿಯಾಕ್ ಬರ್ತಾನಂತನಂದ್ರ ತಾಯಿಲಂದಿಟ ಫೋನ್ ಹಚ್ಚಿ ನಾನ ಮಾತಾಡ್ತೀನಿ, ಯಾಕ ಏನಂತ ಹೇಳಿ.
ಫೋನ್ದಾಗ ಚಾರ್ಜ್ ಇಲ್ಲ, ತಡಿಬೇ ಒಂದಿಟ ಫೋನ್ ಚಾರ್ಜ್ ಹಾಕಿ ಹಚ್ಕೊಡ್ತೀನಿ.
ಹೌದನ? ಆತ್ ತಗೊಂಗಾದ್ರ ಚಾರ್ಜ್ ಹಾಕ, ಚಾರ್ಜ್ ಆಗನ ಮರಿಬೇಡ, ಮತ್ತೆ ಹಚ್ಕೊಡು. ಮತ್ತೆಲ್ಲಿ ನಾಳೆ ಬಂದ್ಗಿ ನಾನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಮಾತಾಡ್ತಾನ ನಾನು, ಒಂದ್ 15-20 ದಿನ ಇರುವಾಳಕಪ್ಪ ಅಂತ ಹೇಳಿ.
ಹ್ಞೂ, ಆತ್ ತಗೋಬೇ, ಹಚ್ಕೊಡ್ತೀನಿ.
ಏ ಜ್ಯೋತಿ, ನಾಳೆ ನಿಮ್ಮ ಅಪ್ಪ ಬರ್ತಾನಂತ ನೋಡಿ ನಿನ್ನ ಊರಿಗೆ ಕರ್ಕೊಂಡು ಹೋಗಾಕ.
ಆ, ಅಪ್ಪ ಬರ್ತಾನ? ನಾ ಹೋಗಂಗಿಲ್ಲ. ನಿನಗ್ಯಾರಂದ್ರು? ಅತ್ತಿ ಹೇಳ್ಯಾಳ, ಮೊನ್ನೆ ಅಪ್ಪ ಫೋನ್ ಹಚ್ಚಿದಾಗ ಒಂದ್ 15-20 ದಿನ ಇರ್ಲೇ ಇರ್ತಾಳ, ಬರಂಗಿಲ್ಲ ಅಂತ ಹೇಳ್ಯಾಳ. ನಿನಗ್ಯಾರು ಹೇಳಿದ್ರು?
ಮತ್ತ್ಯಾರು ಹೇಳ್ತಾರ? ನಿಮ್ಮ ಅಪ್ಪನ ಫೋನ್ ಹಚ್ಚಿದ್ ಮಧ್ಯಾಹ್ನ ಮಧ್ಯಾಹ್ನ ಫೋನ್ ಹಚ್ಚಿ ಹೇಳ್ಯಾನ ನೋಡು, ನಾಳೆ ನಾಡ್ದಾರ ಕರ್ಯಾಕ ಬರ್ತಾನ ಜ್ಯೋತಿನ ಅಂತ ಹೇಳಿ.
ಮಾಮ, ಮಸ್ಕಿರಿ ಮಾಡ್ಬೇಡ ಮತ್ತ. ಕರೆ ಹೇಳ, ಅಪ್ಪ ಬರ್ತಾನಂದಾನು?
ಹ್ಞೂಲೇ, ನನಗೇನು ಹುಚ್ಚಿಡ್ದತ್ತೇನ ಸುಳ್ಳು ಸುಳ್ಳು ಹೇಳಾಕ? ಕರೇನು ನಿಮ್ಮ ಅಪ್ಪ ಬರ್ತಾನಂದ, ನಾಳೆರ ನಾಡ್ದಾರ, ನನಗೂ ಗೊತ್ತಿಲ್ಲ ಯಾವಾಗ ಬರ್ತಾನಂತ.
ಅತ್ತಿ ನೋಡತ್ತಿ, ನಾ ನಾಳೆ ಊರಿಗೆ ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೇನ. ವಾ ತಗೋ, ಅದೇನೋ ಅಂತಾನಂತೇಳಿ ನೀನು ಅದನ್ನ ಅಂತೀಯಲ್ಲ. ಮಕ ಯಾಕೆ ಹಂಗ ಮಾಡ್ಕೋತಿ? ಸುಮ್ ಕುಂದ್ರ, ಏನಾಗಂಗಿಲ್ಲ, ನಾ ಕಳ್ಸುದಿಲ್ಲ. ಒಂದ್ 15-20 ದಿನ ಇರುವಂತೆ ನಿಮ್ಮ ಅಪ್ಪ ಫೋನ್ ಹಚ್ಚಿ ಹೇಳ್ತಾನ. ಅತ್ತಿ, ನೀನ ಹೇಳ್ಬೇಕ, ನಾ ಒಂದ್ 15-20 ದಿನ ಇಲ್ಲೇ ಇರ್ತೇನ, ನನ್ ಕಳಿಸ್ಬೇಡತ್ತಿ. ಹ್ಞೂ, ಕಳ್ಸಂಗಿಲ್ಲ. ಹಿಂದಗಡೆ ನಿಮ್ಮ ಅಪ್ಪ ಫೋನ್ ಹಚ್ಚಿ ನಾನ ಮಾತಾಡ್ತೀನಿ, ಇಲ್ಲೇ ಇರ್ತಾಳ ಅಂತ ಹೇಳಿ. ಈಗ ಚಾ ಕುಡಿ. ಚಾ ವಲ್ಯ ಅತ್ತಿ, ನನಗ್ ಚಾ ಬೇಡ. ಹಂಗ ಹೇಳ್ಬಾರ್ದವ. ನಾ ಮಾತಾಡ್ತಾನ ಅಂದನಲ್ಲ ನಿಮ್ಮ ಅಪ್ಪನ ಜೊತೆ, ನಾ ಮಾತಾಡ್ತೀನಿ ತಗೋ. ನಿಮ್ಮ ಮಾಮನ ಫೋನ್ಯಾಗ ಈಗ ಚಾರ್ಜ್ ಇಲ್ಲ ಅಂತ, ಚಾರ್ಜ್ ಆಗ ನಾ ಮಾತಾಡ್ತಾನ. ನಿಮ್ಮ ಅಪ್ಪಗೆ ಫೋನ್ ಹಚ್ಚಿ. ಈಗೇನ್ ಬರುದಿಲ್ಲ ತಗೋ, ನೀ ಚಾ ಕುಡಿ. ಬೇಡ ಅತ್ತಿ, ನನಗ್ ಚಾ ಹೋಗ್ವಲ್ತ, ವಲ್ಯನ. ಹ್ಮ್ ಹ್ಮ್ ಹ್ಮ್, ವಲ್ಯ.
ಏ, ಏನ್ ಆಗಂಗಿಲ್ಲ, ಕುಡಿ. ಅವ್ವ ಮಾತಾಡ್ತಾನಂತ ಹೇಳಾಕತ್ತಾಳ ಇಲ್ಲ, ಕುಡಿ. ಇಕ್ಕಟ್ಟು ನಿಮ್ಮ ಅಪ್ಪಗೆ ಫೋನ್ ಹಚ್ಚಿ ಮಾತಾಡ್ತಾಳ ಅವ್ವ. ನಾನಾ ಫೋನ್ ಹಚ್ಚಿ ಕೊಡ್ತಾನ, ಬೇಕಾದ್ರೆ ನೀನು ಮಾತಾಡುವಂತೆ. ಒಂದ್ 15 ದಿನ ಇರ್ತೀನಪ್ಪ ಇಲ್ಲೇ, ಈಗೇನು ಕರಿಯಾಕ ಬರಬೇಡ ಅಂತ ಹೇಳಿ ನೀನ.
ನಾ ಹೇಳಿದ್ರ ಕೇಳಂಗಿಲ್ಲ ಮಾಮ, ಅಪ್ಪ ನನ್ನ ಕರ್ಕೊಂಡ್ ಹೊಕ್ಕಾನ. ಅತ್ತಿ, ನಾ ಇಲ್ಲೇ ಇರ್ತನತ್ತಿ, ನನ್ ಕಳಿಸ್ಬೇಡ. ಮಾತಾ ಅಳಬೇಡ, ಸುಮ್ಮಿಗ ಅಳಬೇಡ. ನಾನು ಕಳ್ಸಂಗಿಲ್ಲ, ಒಂದ್ 15-20 ದಿನ ಇಟ್ಕೋತೀನಿ. ನಿಮ್ಮ ಅಪ್ಪಗೆ ಹೇಳ್ತಾನ ನಾನು, ಏನ್ ಅಳಬೇಡ ನೀನು, ಸುಮ್ ಕುಂದ್ರ. ಏ ಹೋಗ್ಲಾ ಕಿಟ್ಟ, ಆಕಿಗೆ ಅಂಗಡಿಗೆ ಹೋಗಿ ಒಂದ್ ಬಿಸ್ಕಿಟ್ ಪುಡ್ಕತ್ರ ಹೋಗ್, ಚಾ ಬಿಸ್ಕಿಟ ತಿಂತಾಳ.
ಏ ಹೋಗ್ಬೇ, ಸಣ್ಣಕೇನ ಐತೆ ಚಾ ಬಿಸ್ಕಿಟ ತಿಂತಾಳಂತ. ಏನಾಗಂಗಿಲ್ಲ, ಚಾ ಅಟ್ಟ ಕುಡಿಯನ. ಈಗ ನಾ ಹೊಲದಿಂದ ಬ್ಯಾಸೊತ್ತು ಬಂದನ, ಮತ್ತೆ ನನ್ನ ಅಂಗಡಿ ಕಳಿಸ್ತೇನೆ ನಿನ್ನ. ಏ ವಾ, ಅಲ್ಲಿ ಹೋಗ್ ನಾನು.
ಹೋಗ್ಲಾ, ಏನ್ ಆಗಂಗಿಲ್ಲ, ಹೋಗ. ಪಾಪ ಮಕ ಸಪ್ ಮಾಡ್ಕೊಂಡೈತಿ.
ಹಾ, ಮಕ ಸಪ್ಪ ಮಾಡ್ಕೋತಾಳ. ಏ ಹೋಗ್ಬೇ, ನನ್ನ ಕಡೆ ರೊಕ್ಕಿಲ್ಲ.
ಬೇಡ ಅತ್ತಿ, ನನಗ ಚಾನು ಬೇಡ, ಬಿಸ್ಕಿಟ್ ಬೇಡ, ಏನು ಅಲ್ಲ. ನಾನು ರೊಕ್ಕ ಹಾಕಿಲ್ಲ, ಹಿಡಿ, ನನ್ ಕಡೆ ಐತ್, ನಾ ಕೊಡ್ತೀನಿ ತಗೋ, ಹೋಗ್ ತಗೊಂಡ್ ಬರೋಗ್.
ನೋಡ್ ನೋಡ್, ಅತ್ತಿ ಸೊಸಿ ಇಬ್ರು ಒಂದ ನೀವು. ನಾನ ಇಲ್ಲಿ ಏನಾರ ಅಂದ್ರೆ ನಾನ ಕೆಟ್ಟ ಇಲ್ಲಿ.
ಹ್ಞೂ ತಗೋ, ಇರುವಲ್ತ ತಗೋ, ಹೋಗ್ತಾರ ಒಂದ್ ಬಿಸ್ಕಿಟ್ ಕುಡ್ಕ.
ಅಪ್ಪ ಬರಾಕತ್ತ ನನ್ನ ತಡಿಬೇ, ಫೋನ್ ಹಚ್ತಾನ. ಅಪ್ಪನು ಚಾ ಕುಡಿಬೇಕಲ್ಲ ಈಗ. ತಡಿ, ಚಾ ಕುಡಿ ಬಾ ಅಂತೇಳಿ ಫೋನ್ ಹಚ್ತಾನ. ಅತ್ತ ಒಂದು ಬಿಸ್ಕಿಟ್ ಕುಡ್ಪ ತಗೊಂಡ್ ಬರ್ತಾನ.
ಹ್ಮ್, ಹಚ್ ಹಂಗಾದ್ರೆ, ದೌಡ್ ಬಾ ಅನ್ನ.